ನಿನ್ನ ನುಡಿದಿಗವೋ ಅದ ನಾನನುಭವಿಪೆ, ಅದ ನಾನನುಭವಿಪೆ, ನೀನೀಗ ತೆರಳು.
ಮನಸ್ಸಿಗೆ ಸಂತೋಷ ಆಯ್ತು. ಆ ನೆಲೆಯಲ್ಲಿ ಏನಾದ್ರೂ ಕೊಡ್ತೇನೆ ಅಂತ ಹೇಳಿದ್ರು ಕೂಡ ಅಷ್ಟಕ್ಕೆ ನಿನ್ನ ಮಾತು ಮುಗಿಯಲಿಲ್ಲ. ಹಬ್ಬ ಸೊಕ್ಕಿನ ಮಾತನಾಡ್ತಾ ಇದ್ದಿ. ಮನೆ ಮನೆಗೆ ತಿರುಗಿ ತನ್ನ ಹೊಟ್ಟೆಪಾಡಿಗಾಗಿ ಇನ್ನೊಬ್ಬರ ಭವಿಷ್ಯವನ್ನ ಹೇಳುವ ನೀನು ಯಾವ ಕಾಲಕ್ಕಾದ್ರೂ ನಿನ್ನ ಭವಿಷ್ಯವನ್ನು ಅರಿತಿದ್ದೀಯಾ? ಇಲ್ಲವೇ ಇಲ್ಲ. ಉತ್ತರಕ್ಕೆ ಹೋಗಬೇಕು, ಉತ್ತರದಲ್ಲಿ ಕುದುರೆ ಸಿಗುತ್ತದೆ, ಕುದುರೆಯೊಂದಿಗೆ ಚತುರ ಸಿಗುತ್ತಾಳೆ, ಅವಳೊಂದಿಗೆ ನನ್ನ ಪಾಲಿಗೆ ಮದುವೆ ಆಗುತ್ತದೆ. ಮದುವೆ ಅದುವೆ ಸಂಧಿ ಕಾಲ, ಬದುಕು ಬವಣೆ ಆಗುವ ಕಾಲ. ನಮ್ಮಿಬ್ಬರ ದಾಂಪತ್ಯದ ಪ್ರತೀಕವಾಗಿ ಹುಟ್ಟುವ ಗಂಡು ಮಗುವಿನ ಮುಖದರ್ಶನದಿಂದ ಮೇಘನ ಪಾಲಿಗೆ ಮರಣ ದರ್ಶನ. ಏನು ಬರೆದ ಬ್ರಹ್ಮನ ನೀನು ಅನುಭವಿಸುವುದಕ್ಕೆ ಸಿದ್ಧನಿದ್ದೇನೆ. ಒಮ್ಮೆ ಬರೆದ ಹಣೆ ಬರಹವನ್ನ ಬರೆದ ಬ್ರಹ್ಮನಿಂದಲೂ ಅಳಿಸುವುದಕ್ಕೆ ಸಾಧ್ಯ ಇಲ್ಲ ಅಂತೆ. ಅರೆ ಕ್ಷಣ ನಿಲ್ಲಬೇಡ, ಹೊಲಗಾಚಿ. ಅಪ್ಪ ಸೊಕ್ಕಿನ ಮಾತೆ. ಮೇಘನ ಹಣೆಯ ಬರಹವನ್ನ ಒಬ್ಬ ಜೋಗಿ ಬರಿತಾನಂತಾದ್ರೆ ಇದನ್ನ ನಂಬುವುದಕ್ಕೆ ಸಾಧ್ಯ ಉಂಟಾ? ಬಂದದ್ದು ಬರಲಿ, ಪರಮಾತ್ಮನ ದಯೆಯೊಂದಿರಲಿ. ಹೇಳಿದನಲ್ಲ, ಉತ್ತರಕ್ಕೆ ಹೋಗಬೇಕು, ಕುದುರೆ ಸಿಗುತ್ತದೆ ಎನ್ನುವುದಾಗಿ. ಒಮ್ಮೆ ನೋಡ್ತೇನೆ.
ಚರನಿಂದ ದಳಪತಿಯ ಬರವಾ ಚರಣಿಂದ ದಳಪತಿಯ ಬರವಾ. ಪುರುಷ ಸಿಂಹನ ಕ್ರೋಧ ಕಾರಣವ ಅರಿಯದುರೇ, ಪುರುಷ ಸಿಂಹನ ಕ್ರೋಧ ಕಾರಣವ ಅರಿಯದುರೇ, ಮರುಗಿದನು ಮಿಸುಸೆಯುತ್ತಂದು,
ಆರಾಧ್ಯ ದೇವಿಯನ್ನ ಮನಸಾರ ಪ್ರಾರ್ಥಿಸುತ್ತ ಬಂಗಾರದ ಕಿರಣಗಳಿಂದ ಲೋಕವನ್ನೇ ಬೆಳಗಲು ಸಿದ್ಧನಾದಂತಹ ಭಗವಾನ್ ಭಾಸ್ಕರನಿಗೆ ಶಿರಬಾಗಿ ನಮಿಸುತ್ತ ತಕ್ಕ ಕಾಲಕ್ಕೆ ಓಲಗವನ್ನು ಸೇರಿದವನಾಗಿದ್ದೇನೆ. ಪ್ರಜೆಗಳೆಲ್ಲ ಹಸನ್ಮುಖಿಗಳಾಗಿದ್ದಾರೆ. ನಾಡು ಉದಯಪುರ. ಅಧಿಕಾರಿ ಅಂದ್ರೆ ಸಂಗ್ರಾಮ ಶಿವ, ನಿಷ್ಠಾವಂತ, ದಕ್ಷ, ಪ್ರಾಮಾಣಿಕ ಎನ್ನುವುದಾಗಿ ಪ್ರಜೆಗಳೇ ಆಡಿಕೊಳ್ಳುತ್ತಿರುವಂತಹ ಮಾತು ಕೇಳಿದಾಗ ಮನಸ್ಸಿಗೆ ತುಂಬಾ ಸಂತೋಷ. ಹಿರಿಯರಿಂದ ಬಳುವಳಿಯಾಗಿ ಬಂದಿರುವಂತಹ ಪೀಠ, ಹಿರಿಯರ ಕೀರ್ತಿಗೆ ಮಲಿನತೆ ಬಾರದ ರೀತಿಯಲ್ಲಿ ಇಲ್ಲಿಯ ರಾಜ್ಯಭಾರವನ್ನು ನಡೆಸ್ತಾ ಬಂದವನು ನಾನು. ಇನ್ನು ಪ್ರಜೆಗಳೆಲ್ಲ ಸಂತೋಷದಿಂದ ಇದ್ದಾರೆ ಎಂಬಲ್ಲಿಗೆ ನನಗೂ ಸಂತೋಷ. ಸಾಂಸಾರಿಕ ಜೀವನದ ಬಗ್ಗೆ ಆಲೋಚನೆ ಮಾಡಿದ್ರೆ ಒಳ್ಳೆಯ ಕುಲವತಿಯ ಹೆಣ್ಣನ್ನ ನಾನು ಮದುವೆಯಾದೆ. ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಟ್ಟರು. ಹೆಸರು ಮಯೂರಿ ಎನ್ನುವುದಾಗಿ ಹೆಸರಿಟ್ಟಿದ್ದೇನೆ. ಸಕಾಲಕ್ಕೆ ವಿದ್ಯೆ, ಬುದ್ಧಿ, ನಡೆ ನುಡಿಯನ್ನ ಕಲಿಸಿದವನಾಗಿದ್ದೇನೆ. ಅರಮನೆಯನ್ನು ಸೇರಿದವಳಾಗಿದ್ದು. ಆದ್ರೆ ಇಂದಿನ ಪ್ರಸ್ತುತ ಈಗ ನಾನು ಆಲೋಚಿಸುವುದು ಏನು? ಓಲೆ ಕೊಟ್ಟಿರುವಂತಹ ಸಂದರ್ಭ ಧಾರನೊಬ್ಬ ಗಡಿಬಿಡಿಯಿಂದ ಓಡೋಡಿ ಬಂದ. ಆಡುತ್ತಿರುವಂತಹ ಮಾತು ಆವಂತಿಯ ದಂಡನಾಯಕ ಮೇಘನ ಆಗಮನ ಆಗಿದೆ.
ಮೇಘ.
ಆದ್ರೆ ಬಂದ ರೀತಿಯೇ ವಿಶೇಷವಾಗಿ ಕಾಣ್ತಾ ಉಂಟು. ಕೋಪದಿಂದ ಕುಣಿಯುತ್ತಾ ಇದ್ದಾರೆ. ಕೋಪೋದ್ರಿಕ್ತರಾಗಿ ಬಂದಿರುವಂತಹ ಆತನನ್ನ ಎದುರುಗೊಳ್ಳಲೇಬೇಕು ಅಂತಾದ್ರೆ ಇಲ್ಲೇ ನಿಂತುಕೊಳ್ಳಲ್ಲ, ಅವನಲ್ಲಿ ಹೋಗು.
ವರ್ಷಕಾಲದ ಬಿಸಿಲ ತೆರ ವರ್ಷಕಾಲದ ಬಿಸಿಲ ತೆರ ಆದರ್ಶ ಪುರುಷನೇ ನಿನ್ನ ಬರವು, ಆದರ್ಶ ಪುರುಷನೇ ನಿನ್ನ ಬರವು. ಹರ್ಷವಾಯಿತು ಪುರಕ್ಕೆ, ಹರ್ಷವಾಯಿತು ಹರ್ಷ ಆಯಿತು ಪುರಕ್ಕೆ, ಭಾಗ್ಯದ ಸ್ಪರ್ಶವಾಯಿತು ಬರವು ಭಾಗ್ಯದ ಸ್ಪರ್ಶವಾಯಿತು. ಹರ್ಷವಾಯಿತು ಪುರಕ್ಕೆ ಭಾಗ್ಯದ ಸ್ಪರ್ಶವಾಯಿತು.
ಮೇಘವರ್ಣರಿಗೆ ಪ್ರಥಮವಾಗಿ ವಂದಿಸಿಕೊಳ್ತಾ ಇದ್ದೇನೆ.
ಪ್ರತಿ ನಮಸ್ಕಾರ.
ಆಶ್ಚರ್ಯ ಅನಿಸ್ತಾ ಉಂಟು.
ಯಾಕೆ?
ಕಾರ್ಯ ಕಾರಣ ಇಲ್ಲದೆ ಒಂದು ನಾಡಿನಿಂದ ಇನ್ನೊಂದು ನಾಡಿಗೆ ಆಗಮಿಸುವವರೇ ನೀವಲ್ಲ.
ಹಾ.
ಬಂದ ರೀತಿ ಅದೂ ಆಶ್ಚರ್ಯಕ್ಕೆ ಮಾಡಿಕೊಡ್ತಾ ಉಂಟು.
ಹ್ಮ್. ಹಾ.
ಕೋಪದಿಂದ ಇದ್ದೀರಿ.
ಹಾ.
ಈ ರೀತಿಯಾಗಿ ಕೋಪದಿಂದ ಬರುವುದಕ್ಕೆ ಕಾರಣವೇನು? ಮತ್ತೆ ನಿಮ್ಮಂತವರು ನಮ್ಮ ನಾಡಿಗೆ ಬಂದ್ದರಿಂದ ನಮ್ಮ ಪುಣ್ಯ ನಾಡು ಈ ನೆಲೆಯನ್ನು ನೆಲಕ್ಕೆ ಭಾಗ್ಯ ಸ್ಪರ್ಶವೂ ಆಯಿತು. ಜೊತೆಯಲ್ಲಿ ಈ ವರ್ಷದ ಕೊನೆಯ ಕಾಲದಲ್ಲಿ ಬಿಸಿಲು ಹೇಗಿರ್ತದೋ ಆ ರೀತಿಯಲ್ಲಿ ನಿಮ್ಮ ಮುಖ ಉರಿ ಈ ರೀತಿಯಾಗಿ ಬರುವುದಕ್ಕೆ ಕಾರಣ ಏನು? ನನ್ನಿಂದ ಏನಾಗಿದೆ?
ಕಾರಣ ಉಂಟಯ್ಯ.
ಎಲ್ಲ ಮುದ್ದಿನ ಕುದುರೆ ಎಲ್ಲ ಮುದ್ದಿನ ಕುದುರೆಗೆ
ಈ ಪುರದತ್ತ ಮುಖ ಮಾಡುವುದಕ್ಕೂ ಕಾರಣ ಉಂಟು.
ಏನ್ ಸ್ವಾಮಿ?
ಈಗಾಗಲೇ ನನ್ನ ತುರಗವನ್ನ ಕಳೆದುಕೊಂಡವ ನಾನು.
ಓಹೋ.
ಉತ್ತರದತ್ತ ಮುಖ ಮಾಡಿ ನಿಮ್ಮ ಲಾಯದಲ್ಲಿ ನನ್ನ ಕುದುರೆ ಕೆಣೀತಾ ಇರುವುದನ್ನು ಕಂಡು ಬಂದವನಿದ್ದೇನೆ.
ಹಾ. ಹಾ. ಹಾ.
ನಿಮ್ಮಲ್ಲಿ ಕೇಳುವುದಿಷ್ಟೇ, ಕುದುರೆಯನ್ನ ಕತ್ತು ತಂದ ಕಳ್ಳ ಯಾರು ಹೇಳುವುದರ ಜೊತೆಗೆ ಆದಷ್ಟು ಬೇಗ ನನ್ನ ಕುದುರೆಯನ್ನ ಬಿಟ್ಟು ಕೊಡತಕ್ಕದ್ದು.
ಹಾ. ಹಾ.
ತಿಳಿಯನಾನದಂದ ತಿಳಿಯ ನಾನದಂದ ಭೃತ್ಯರು ತಿಳಿಯದೆಸಗಿದನ್ನು ಮನ್ನಿಸು ಕಳೆಯದಿರು ಕ್ರೋಧವನು ಕುದುರೆಯ ಕೊಡುವುದೀಯ.
ಅಪ್ಪ, ಇದು ಏನೆಂಬುದೇ ನನಗೆ ಅರ್ಥ ಆಗ್ತಾ ಇಲ್ಲ.
ಹೌದಾ?
ನಾನು ಈ ರೀತಿಯ ಒಂದು ಕೆಲಸಕ್ಕೆ ನೀವು ಮನ ಮಾಡಿದ್ದೀರಿ ಎನ್ನುವುದಾಗಿ ನನ್ನನ್ನು ದೂಷಿಸ್ತಾ ಇದ್ದೀರಿ.
ಕಂಡು ಬಂದವನ
ನನಗೆ ಆಶ್ಚರ್ಯ ಎನಿಸ್ತಾ ಉಂಟು.
ಏನು?
ನಮ್ಮ ಕುದುರೆ ಲಾಯದಲ್ಲಿ ನಿಮ್ಮ ಕುದುರೆ ಉಂಟು, ಇದೇ ನನಗೆ ಆಶ್ಚರ್ಯ.
ಹಾ, ಹೌದಾ?
ಹೇಗೆ ಬಂತು?
ಅದು ನಾ ಕೇಳ್ಬೇಕು ನಿಮ್ಮಲ್ಲಿ.
ನಿಮ್ಮ ನಾಡಿನಿಂದ ನಮ್ಮ ನಾಡಿನ ಕಳ್ಳರು ಅಪಹರಿಸಿದ್ದು ಸತ್ಯ, ಅಪಹರಿಸಿದ್ದೇ ಅಲ್ಲ.
ಹ ಹ ಹ ಹ ಹ್ಮ್ ಹ
ಯಾಕಂತ ಹೇಳಿದ್ರೆ, ಓಹೋ ಹೀಗಾಗಿರಬಹುದು, ಗಡಿ ಪ್ರದೇಶ ಅಲ್ವಾ, ಕುದುರೆಯನ್ನು ಮೇಯಿಸಕ್ಕಾಗಿ ಆಡುಗಳು ತೆಗೆದುಕೊಂಡು ಹೋಗಿರಬಹುದು.
ಹ ಹ್ಮ್
ಆ ಸಂದರ್ಭದಲ್ಲಿ ಹೇಗೋ ನಮ್ಮ ಆಡುಗಳ ಕಣ್ತಪ್ಪಿ ನಿಮ್ಮ ಕುದುರೆ ನಮ್ಮ ಕುದುರೆಗಳ ಜೊತೆಗೆ ಸೇರಿತು.
ಹ್ಮ್
ಆಮೇಲೆ ಕುದುರೆ ಲಾಯಕ್ಕೆ ಬಂದಿರಬಹುದು.
ಹ್ಮ್ ಹ್ಮ್
ಆದ್ರೆ ಈ ಬಗ್ಗೆ ನಾವು ತಪ್ಪಿನ ಅರಿವಾಗಿದೆ.
ಇದು ಅಪರಾಧ ಅಲ್ಲ, ಪ್ರಮಾದ ಅಂತ ಹೇಳ್ತಾ ಇರುದು.
ಹಾ
ಸರಿಯಪ್ಪ, ನಿಮ್ಮ ಲಾಯದಲ್ಲಿ ನಮ್ಮ ಕುದುರೆ ಉಂಟು, ಆದಷ್ಟು ಬೇಗ ಬಿಡಿಸಿಕೊಡುವ ವ್ಯವಸ್ಥೆ ಮಾಡಿಸಬೇಕು.
ಹಾ, ಖಂಡಿತವಾಗಿ ನಿಮ್ಮ ಕುದುರೆ ನಿಮಗೆ.
ಹ
ನಾವು ಯಾರಲ್ಲಿರುವ ವಸ್ತುವನ್ನು ಯಾವತ್ತೂ ಬಯಸುವರಲ್ಲ.
ನಾನು ಬೇಕು ಅಂತ ಕೇಳು.
ನಮಗೆ ಎಷ್ಟು ದಕ್ಕುತ್ತದೋ ಅದಕ್ಕೆ ಆಲೋಚನೆ ಮಾಡುದು ಬಿಟ್ರೆ ಬೇರೆ ಆಲೋಚನೆ ಮಾಡುವರಲ್ಲ.
ಹಾ ಅಲ್ಲ, ನೀವು ಅದನ್ನ ಕೇಳ್ತಾ ಇರೋದು ನಾನು.
ನಿಮ್ಮ ತುರಗವನ್ನು ನಿಮಗೆ ಕೊಡ್ತೇವೆ ನಾವು. ಹಾ, ಹಾಗಾಗಿ ಆಳುಗಳಲ್ಲಿ ಹೇಳಿಸ್ತೇನೆ, ಕುದುರೆಯನ್ನು ತೆಗೆದುಕೊಂಡು ಹೋಗ್ಬಹುದು.
ಹಾ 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 ಹಾ
ಹಾಗಂತ ಕುದುರೆ ಈಗ ಈ ಕ್ಷಣದಲ್ಲೇ ನೀವು ಹೋಗಬೇಕಾದ ಅಗತ್ಯ ಇಲ್ಲ. ಅಪರೂಪವಾಗಿ ಬಂದವರಲ್ವಾ, ಒಂದು 4 ದಿನ ನಮ್ಮ ಮನೆಯಲ್ಲಿ ಇದ್ದು ನಾನು ಕೊಡುವಂತಹ ಆತಿಥ್ಯವನ್ನು ಸ್ವೀಕರಿಸಿ ಮತ್ತೆ ನಿಮ್ಮ ಪುರವನ್ನು ಸೇರ್ಬಹುದು.
ಹಾ ಹಾ ಹ್ಮ್ ಅತಿಥಿ ಸತ್ಕಾರದ ವ್ಯವಸ್ಥೆ.
ಹಾ
ಸರ್ವತಂತ್ರ ಸ್ವತಂತ್ರ ನಾನು ಅಲ್ವೇ ಅಲ್ಲ.
ಹಾ
ಒಂದು ನಾಡಿನ ಊಳಿಗದ ಆಳು ನಾನು.
ಹಾ,
ಸದಾ ದೇಶ ಕಾಯುವ ಕಾಯಕದಲ್ಲಿ ನಿರತನಾದವನಿದ್ದೇನೆ. ಜೊತೆಗೆ ನಿಮ್ಮ ಮಾತನ್ನು ತೆಗೆದು ಹಾಕುವುದಿಲ್ಲ. ಒಂದು ದಿನದ ಮಟ್ಟಿಗೆ ಇಲ್ಲಿಯೇ ಇದ್ದು ನಿಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಮುಂದೆ ನಡೆದು.
ಅದುವೇ ಬಾಕಿ. ಬನ್ನಿ.
ಧರಣಿ ಪಾಮನೆಯ ಸಖಿಯರು ನಡೆದರುತ್ತ ಆರತಿಯ ತೀರರು ಮೇಘನಿಗಾರತಿ ಬೆಳಗಿದರು, ಮೇಘನಿಗಾರತಿಯ ತೀರರು. ಧರಣಿ ಪಾಮಯ ಸಂತಸದಿ ನಡೆ ತರುತ್ತ ಸೇರಿದ ಯಮೆಯನನ್ನು ಪಚರಿಪ ದಾಸಿಯ ವೃಂದವನ್ನು ಸೇರಿ ಹರುಷಗಳು ಬಗೆ ಬಗೆಯ ಖಾದ್ಯಗಳಿರುವ ತಟ್ಟೆಯ ನಿರಿಸಲಾಗಿ ಬೆರಳಿನುಂಗುರವ ನೋಡಿ ಸಂಶಯದಿಂದ, ಬೆರಳಿನುಂಗುರವ ನೋಡಿ ಸಂಶಯದಿಂದ ನುಡಿಸಿದನು.
ಏನು ಆಶ್ಚರ್ಯವನ್ನ ಕಾಣ್ತಾ ಇದ್ದೇನೆ. ಮನಸ್ಸಿನಲ್ಲೊಂದು ಸಮಸ್ಯೆ ಉಂಟು, ಅವಳನ್ನೇ ಕರೆದು ಕೇಳ್ತೇನಂತೆ. ಓ ನಾರಿ, ಬಾ ಹೀಗೆ.
ಅಬ್ಬಾ. ಏನು ನಯ, ಏನು ವಿನಯ, ಏನು ಸಂಸ್ಕಾರ! ಹೆಣ್ಣಾದವಳಿಗೆ ಇಷ್ಟು ಬೇಕು. ನಿನ್ನನ್ನೇ ಕರೆದದ್ ನಾನು.
ಏನು?
ಅತಿಥಿ ಗೃಹದಲ್ಲಿದ್ದವ ನಾನು.
ಹ್ಮ್ ಹ್ಮ್ ಹ್ಮ್
ನನ್ನ ಪಾಲಿಗೆ ಕ್ಷೀರವನ್ನ ತಂದು ಕೊಟ್ಟೆ. ಕುಡಿದಂತಹ ನಾನು ಪಾತ್ರೆಯನ್ನ ಮತ್ತೆ ನಿನ್ನ ಕೈಗಿಡುವಂತಹ ಸಂದರ್ಭದಲ್ಲಿ ನಿನ್ನ ಕೈಯಲ್ಲೊಂದು ಚೋದ್ಯವನ್ನ ಕಾಣ್ತಾ ಇದ್ದೇನೆ.
ಹ್ಮ್ ಏನು?
ಮುದ್ದೆ ಆದಂತಹ ಒಂದು ಬಂಗಾರದ ನಾಣ್ಯವನ್ನ ನಿನ್ನ ಉಂಗುರವನ್ನಾಗಿಸಿಕೊಂಡವಳು ನೀನು.
ಹ್ಮ್ ಹ್ಮ್
ಇದರ ಕುರಿತಾಗಿ ನನ್ನ ಆಕ್ಷೇಪ ಅಲ್ವೇ ಅಲ್ಲ.
ಮತ್ತೆ ಹ್ಮ್
ಆ ಉಂಗುರವನ್ನು, ಅಂದ್ರೆ ಆ ಬಂಗಾರದ ನಾಣ್ಯವನ್ನು ಈ ಹಿಂದೆ ನಾನು ಎಲ್ಲೋ ಕಂಡಂತಹ ನೆನಪಾಗ್ತಾ ಉಂಟು.
ಹ್ಮ್ ಹ್ಮ್
ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ, ರಾಜಕೀಯವಾದಂತಹ ಒತ್ತಡ. ಆದ್ದರಿಂದ ನಿನ್ನಲ್ಲಿ ಕೇಳುವುದು, ಈ ನಾಣ್ಯ ನಿನ್ನ ಪಾಲಿಗೆ ಹೇಗೆ ಸಿಕ್ಕಿತು, ಎಲ್ಲಿಂದ ಬಂತು, ಎಲ್ಲವನ್ನು ಹೇಳ್ತೇನೆ.
ಹ್ಮ್ ಹ್ಮ್ ಇದನ್ನ ಧರಿಸಿದವಳನ್ನ ಎಲ್ಲಿಯೋ ನೋಡಿದ ನೆನಪಾಗ್ತಾ ಇಲ್ವಾ ನೋಡಿ?
ನೆನಪಾಗದೇ ಇದ್ದದ್ದಕ್ಕೆ ಕೇಳಿದ್ದಲ್ವಾ?
ನೆನಪಾಗುದಿಲ್ವ?
ಹಾ ಹಾ,
ಇಷ್ಟು ಬೇಗ ಮರವೇ ಆಗಿ ಹೋಯ್ತಾ?
ವನದಿ ಕಳ್ಳರ ಬೈದು ಸಾಹಸದಲ್ಲಿ, ಕೊರದೆ ಎನ್ನನು ಸಾಹಸದಲ್ಲಿ.
ನೀ
ಬೆರಳೊಳು ಮುರಿದು ಸ್ವರ್ಣದಲ್ಲಿ ನಿನ್ನ ನೆನಪುವುದು, ಬೆರಳೊಳು ಮುರಿದು ಸ್ವರ್ಣದಲ್ಲಿ ನಿನ್ನ ನೆನಪಿವುದು.
ಧರಿಸಿದ
ಅಡ ಉಂಗುರದಲ್ಲಿ ಧರಿಸಿದ ಉಂಗುರದಲ್ಲಿ. ಮರವೆಯಾಗುವುದು ವೀರ ವನದ ಕಳ್ಳರ ಬೈದು ಕೊರತೆ ಎನ್ನನು ಸಾಹಸದಲ್ಲಿ, ಕೊರತೆ ಎನ್ನನು ಸಾಹಸದಲ್ಲಿ, ಕೊರತೆ ಎನ್ನನು ಸಾಹಸದಲ್ಲಿ. ಆ
ಇಷ್ಟು ಬೇಗ ಮರವೇ ಆಗಿ ಹೋಯ್ತಾ?
ನೆನಪೇ ಆಗ್ತಾ ಇಲ್ಲ ನನಗೆ.
ನೆನಪು ಮಾಡಿದ್ರೆ ನೆನಪಾಗ್ತದೆ ನೋಡಿ.
ಹೇಳು ನೋಡೋಣ.
ಕೆಲವು ದಿನಗಳ ಹಿಂದೆ ರಾಜಕುಮಾರಿ ಓರ್ವಳು ದುರ್ಗಾದೇವಿಯ ದೇವಸ್ಥಾನವನ್ನು ಸೇರಿ ಹಿಂತಿರುಗುವಂತಹ ಸಂದರ್ಭ.
ಹಾ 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 ಹಾ
ಮಾರ್ಗ ಮಧ್ಯದಲ್ಲಿ ಒಂದು ಮರದ ದಿಮ್ಮೆ ಅಡ್ಡ ಇದ್ದಿತ್ತು.
ಹಾ
ಆಮೇಲೆ ಕಳ್ಳರು ಆಕೆಯ ಮೇಲೆ ಆಕ್ರಮಣಕ್ಕೆ ಮುಂದಾದರು.
ಹಾ ಹಾ
ತಾವಲ್ಲಿಗೆ ಬಂದು ಕಳ್ಳರನ್ನ ಓಡಿಸಿ ಅಡ್ಡ ಇರುವಂತಹ ಮರದ ದಿಮ್ಮೆಯನ್ನು ಎತ್ತಿ ಬಿಸಾಡಿದವರು ತಾವು.
ಹಾ.
ನಿಮ್ಮ ಕೃತಿಗೆ ಮೆಚ್ಚಿದಂತಹ ರಾಜಕುಮಾರಿ ಪಾರಿತೋಷಿಕ ರೂಪದಲ್ಲಿ ಒಂದು ಚಿನ್ನದ ನಾಣ್ಯವನ್ನು ಕೊಡ್ಲಿಲ್ವಾ?
ಹೌದು,
ನೆನಪು ಮಾಡಿಕೊಳ್ಳಿ.
ಓ, ಆ ರಾಜಕುಮಾರಿಯ ವಿಚಾರವನ್ನು ಹೇಳುವುದಾ?
ಹೌದು.
ಅವಳು ಮಾಡಿದಂತ, ನಾನು ಮಾಡಿದಂತ ಉಪಕಾರಕ್ಕೆ ಸರಿಯಾಗಿ ಒಂದು ಬಂಗಾರದ ನಾಣ್ಯವನ್ನು ಕೊಟ್ಟಳು. ಅವಳ ಅಹಂಕಾರಕ್ಕೆ ಸರಿಯಾಗಿ ತಕ್ಕ ಮದ್ದಾರದು ಬಂದವ ನಾನು. ದೊಡ್ಡ ಅಹಂಕಾರಿ ಅವಳು ಸುದ್ದಿ ಯಾಕೀಗ?
ಸ್ವಲ್ಪ ಅಹಂಕಾರದ ಹುಡುಗಿ ಅವಳು.
ಸ್ವಲ್ಪ ಅಲ್ಲ, ಅವಳ ತಲೆಯಲ್ಲಿರುವುದೇ ಅಹಂಕಾರ.
ಆ ರಾಜಕುಮಾರಿ ಮಯೂರಿಯೇ ನಾನು. ಹೌದು.
ಮಯೂರಿ?
ಹಾ.
ನೀನು?
ನಾನು.
ಇಷ್ಟು ಬದಲಾವಣೆ?
ಹಾ.
ಒಂದು ಅಲ್ಲಿ ಹಾಗೆ, ಇಂದು ಇಲ್ಲಿ ಹೀಗೆ.